ಅಭ್ಯರ್ಥಿ ಗೀತಾ ಶಿವರಾಜ್‌ಕುಮಾರ್ ಅವರ ಪರವಾಗಿ ಅವರ ಪತಿ ಶಿವರಾಜ್‌ಕುಮಾರ್ ಅವರು Ripponpete ಯಲ್ಲಿ ರೋಡ್ ಶೋ ಅನ್ನು ನಡೆಸ್ತಾ ಇದ್ದಾರೆ. ಈ ರೋಡ್ ಶೋನಲ್ಲಿ ಸ್ಯಾಂಡಲ್ವುಡ್ ತಾರೆಯರು ಕೂಡ ಭಾಗಿಯಾಗಿದ್ದಾರೆ. ಬನ್ನಿ ಅಲ್ಲಿನ ದೃಶ್ಯಾವಳಿಗಳನ್ನ ನೋಡೋಣ.
ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಾಯಕರು, ಜನಪ್ರಿಯ ಶಾಸಕರು, ಕರ್ನಾಟಕ ಅರಣ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು, ರಾಜಕೀಯ ಗುರು, ವಿಶೇಷವಾಗಿ ನಾವು ನೀವೆಲ್ಲರೂ ಸ್ವಾಗತವನ್ನ ಹಾಗೂ ಅಭಿನಂದನೆಗಳನ್ನು ಸಲ್ಲಿಸಬೇಕಾಗುತ್ತೆ. ಗುರು ವಿಶೇಷವಾಗಿ ಈ ಒಂದು ಮಲ್ಲೇಶ್ ಗೌಡರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಹಾಗೆ ನಮ್ಮ ಸಂಖ್ಯೆಯಲ್ಲಿ ಬಂದು ಈ ನಮ್ಮ ವಾರ್ಡ್ ನಮ್ಮ ಹಿರಿಯ ವಿಜಯ್ ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಆಗಮಿಸಿದ್ದಾರೆ. ಹಾಗೆ ಹಾಗೆ ದುನಿಯಾ ಸಿನಿಮಾ ರಂಗದ ನಮ್ಮ ದುನಿಯಾ ವಿಜಯ್ ಸಾಹೇಬರು ಸಹ ಈ ಒಂದು ಕಾರ್ಯಕ್ರಮ ಲಕ್ಷಾಂತರ ಜನರು ಭಾಗಿಯಾಗಿದ್ದಾರೆ. ದಯಮಾಡಿ ತಾವುಗಳೆಲ್ಲರೂ ಗೀತಕ್ಕನ ಸುಮಾರು ಎರಡು ಲಕ್ಷಗಳ ಮತಗಳ ಅಂತರದಿಂದ ಗೆಲ್ಲಿಸುವಂತ ಒಂದು.